ರೀ, ಶಾಸಕರ ಅಧ್ಯಕ್ಷತೆಯಲ್ಲಿ ಇದು ಮಾಡೋ ಒಂದು ಸಭೆ ಕರಿಬೇಕಾದ್ರೆ ಜವಾಬ್ದಾರಿ ಬೇಡವೇನ್ರಿ ನಿಮಗೆ? ಏನೆಲ್ಲ ಸುಮ್ಮನೆ ಬಂದು ಕೂತಿರ್ತೀರ ಇಲ್ಲಿ? ನಾವು ಸಾರ್ವಜನಿಕರ ಕೆಲಸ ಮಾಡಕ್ಕೆ ಬಂದು ಕೂತಿರೋದ್ರಿ, ನಮ್ಮ ಮನೆ ಕೆಲಸ ಮಾಡ್ಕೊಳಕ್ಕಲ್ಲ ರೀ. ಬರ್ಬೇಕಲ್ರಿ ನೀವು. ಏನು ಅಂಥ ಬ್ಯುಸಿ ಇರುತ್ತಾ? ಎಷ್ಟಿದೆ ಹಾಸ್ಪಿಟಲ್ ನಿಮ್ಗೆ ಹಾಸನ ಡಿಸ್ಟಿಕಲ್ಲಿ ನಿಮಗೆ? ಯಾವತ್ತ ಒಂದು ದಿವಸ ನೀವು ಬಂದ್ಮೇಲೆ ಯಾವತ್ತಾರ ಕರೆದೀನೇನ್ರಿ? ಎಷ್ಟು ತಿಂಗಳಾಯ್ತು ಬಂದು ನೀವು? ಮೂರು ತಿಂಗಳಲ್ಲಿ ಒಂದು ನಾವು ಇವತ್ತು ಕರೆದಾರೆ ಫಸ್ಟ್ ಟೈಮ್ ಬರ್ಬೇಕಲ್ಲೇನ್ರಿ? ಮತ್ತೆ ಜನಗಳ ಕೆಲಸ ಮಾಡಕ್ ತಾನೆ. ಆಫೀಸಲ್ಲಿ ಕೂತ್ಕೊಂಡ್ರೆ ಏನು ಪ್ರಯೋಜನ ಆಗತ್ತೆ ನೋಡ್ರಿ. ಇವತ್ತೇ ಲಾಸ್ಟ್ ಹೇಳಿದ್ದೀನಿ, ನೆಕ್ಸ್ಟ್ ಯಾವತ್ತು ಸಭೆ ಕರಿಬೇಕಾದ್ರೆ ಸಭೆಗೆ ಬರ್ಬೇಕು ನೀವು. ಬಂದಿಲ್ಲ ಅಂತಂದ್ರೆ ನೀವು ಸಭೆಗೆ ಮಾಹಿತಿ ಕೊಡಬೇಕು. ಏನು ರೀಸನ್ ಕೊಟ್ಬಿಟ್ಟು ಮಾಹಿತಿ ಕೊಡ್ಬೇಕ್ರಿ ನೀವು. ರೀ, ಶಾಸಕರ ಅಧ್ಯಕ್ಷತೆಯಲ್ಲಿ ಇದು ಮಾಡೋ ಒಂದು ಸಭೆ ಕರಿಬೇಕಾದ್ರೆ ಜವಾಬ್ದಾರಿ ಬೇಡವೇನ್ರಿ ನಿಮಗೆ? ಏನೆಲ್ಲ ಸುಮ್ಮನೆ ಬಂದು ಕೂತಿರ್ತೀರ ಇಲ್ಲಿ? ನಾವು ಸಾರ್ವಜನಿಕರ ಕೆಲಸ ಮಾಡಕ್ಕೆ ಬಂದು ಕೂತಿರೋದ್ರಿ, ನಮ್ಮ ಮನೆ ಕೆಲಸ ಮಾಡ್ಕೊಳಕ್ಕಲ್ಲ ರೀ. ಬರ್ಬೇಕಲ್ರಿ ನೀವು. ಏನು ಅಂಥ ಬ್ಯುಸಿ ಇರುತ್ತಾ? ಎಷ್ಟಿದೆ ಹಾಸ್ಪಿಟಲ್ ನಿಮ್ಗೆ ಹಾಸನ ಡಿಸ್ಟಿಕಲ್ಲಿ ನಿಮಗೆ? ಯಾವತ್ತ ಒಂದು ದಿವಸ ನೀವು ಬಂದ್ಮೇಲೆ ಯಾವತ್ತಾರ ಕರೆದೀನೇನ್ರಿ? ಎಷ್ಟು ತಿಂಗಳಾಯ್ತು ಬಂದು ನೀವು? ಮೂರು ತಿಂಗಳಲ್ಲಿ ಒಂದು ನಾವು ಇವತ್ತು ಕರೆದಾರೆ ಫಸ್ಟ್ ಟೈಮ್ ಬರ್ಬೇಕಲ್ಲೇನ್ರಿ? ಮತ್ತೆ ಜನಗಳ ಕೆಲಸ ಮಾಡಕ್ ತಾನೆ. ಆಫೀಸಲ್ಲಿ ಕೂತ್ಕೊಂಡ್ರೆ ಏನು ಪ್ರಯೋಜನ ಆಗತ್ತೆ ನೋಡ್ರಿ. ಇವತ್ತೇ ಲಾಸ್ಟ್ ಹೇಳಿದ್ದೀನಿ, ನೆಕ್ಸ್ಟ್ ಯಾವತ್ತು ಸಭೆ ಕರಿಬೇಕಾದ್ರೆ ಸಭೆಗೆ ಬರ್ಬೇಕು ನೀವು. ಬಂದಿಲ್ಲ ಅಂತಂದ್ರೆ ನೀವು ಸಭೆಗೆ ಮಾಹಿತಿ ಕೊಡಬೇಕು. ಏನು ರೀಸನ್ ಕೊಟ್ಬಿಟ್ಟು ಮಾಹಿತಿ ಕೊಡ್ಬೇಕ್ರಿ ನೀವು. ರೀ, ಶಾಸಕರ ಅಧ್ಯಕ್ಷತೆಯಲ್ಲಿ ಇದು ಮಾಡೋ ಒಂದು ಸಭೆ ಕರಿಬೇಕಾದ್ರೆ ಜವಾಬ್ದಾರಿ ಬೇಡವೇನ್ರಿ ನಿಮಗೆ? ಏನೆಲ್ಲ ಸುಮ್ಮನೆ ಬಂದು ಕೂತಿರ್ತೀರ ಇಲ್ಲಿ? ನಾವು ಸಾರ್ವಜನಿಕರ ಕೆಲಸ ಮಾಡಕ್ಕೆ ಬಂದು ಕೂತಿರೋದ್ರಿ, ನಮ್ಮ ಮನೆ ಕೆಲಸ ಮಾಡ್ಕೊಳಕ್ಕಲ್ಲ ರೀ. ಬರ್ಬೇಕಲ್ರಿ ನೀವು. ಏನು ಅಂಥ ಬ್ಯುಸಿ ಇರುತ್ತಾ? ಎಷ್ಟಿದೆ ಹಾಸ್ಪಿಟಲ್ ನಿಮ್ಗೆ ಹಾಸನ ಡಿಸ್ಟಿಕಲ್ಲಿ ನಿಮಗೆ? ಯಾವತ್ತ ಒಂದು ದಿವಸ ನೀವು ಬಂದ್ಮೇಲೆ ಯಾವತ್ತಾರ ಕರೆದೀನೇನ್ರಿ? ಎಷ್ಟು ತಿಂಗಳಾಯ್ತು ಬಂದು ನೀವು? ಮೂರು ತಿಂಗಳಲ್ಲಿ ಒಂದು ನಾವು ಇವತ್ತು ಕರೆದಾರೆ ಫಸ್ಟ್ ಟೈಮ್ ಬರ್ಬೇಕಲ್ಲೇನ್ರಿ?